ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಗೌರಿ ಗಣೇಶ ಹಬ್ಬದ ಹಿಂದಿನ ದಿನ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗುರುವಾರ ಆ್ಯಕ್ಚುಲಿ ನಮ್ಮನೇಲಿ ಸೂತ್ಕ ಇತ್ತು ಅಂತ ಹೇಳಿದ್ನಲ್ವ, ನಮ್ಮ ಯಜಮಾನ್ರವರು ಚಿಕ್ಕಪ್ಪನ ಹೆಂಡತಿ ತೀರ್ಕೊಂಡಿದ್ರಲ್ವ, ಚಿಕ್ಕಮ್ಮ. ಹಾಗಾಗಿ ನಮಗೆ ಸೂತ್ಕ ಇದ್ದಿದ್ದರಿಂದ 15 ದಿನ ನಾವು ಮನೆಯಲ್ಲಿ ಪೂಜೆ ಮಾಡಿರಲಿಲ್ಲ. ಹಾಗಾಗಿ 15 ದಿನ ಆದಮೇಲೆ ಇವಾಗ ನಾನು ಗೌರಿ ಗಣೇಶನ ಕೂಡ ಕೂರಿಸ್ಬೇಕಂತೇಳಿ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು. ಸೊ ಮತ್ತು ಇನ್ನೂ ಕೃಷ್ಣ ಜನ್ಮಾಷ್ಟಮಿ ಮತ್ತು ನಾಗರ ಪಂಚಮಿ ಈ ಮೂರು ಹಬ್ಬನೂ ನಮಗೆ ಈ ವರ್ಷ ಮಿಸ್ ಆಯಿತು. ಅದರಲ್ಲೂ ಗಣೇಶನ ಈ ವರ್ಷ ತುಂಬ ದಿನದಿಂದ ನಾವು ಗಣೇಶನ ಕೂರಿಸ್ಬೇಕು ಕೂರಿಸ್ಬೇಕು ಅಂಥೇಳಿ ವರ್ಷ ವರ್ಷ ಹೇಳ್ತಾನೆ ಇರ್ತಾರೆ. ಸೊ ಯಾವುದೋ ಒಂದು ಕಾರಣದಿಂದ ಬೇಡ ಬೇಡ ಅಂಥೇಳಿ ಒಂದು ಸಲ ನಮ್ಮ ಚಿಕ್ಕಮ್ಮನ ಮಗ ಊರಲ್ಲಿ ನಾವು ಅಂದರೆ ಎಲ್ಲ ಹುಡುಗರು ಸೇರಿಕೊಂಡು ಗಣೇಶನ್ನೆಲ್ಲ ಕೂರಿಸ್ತಾ ಇದ್ವಿ. ಆ ಟೈಮಲ್ಲಿ ನಮ್ಮ ಚಿಕ್ಕಮ್ಮನ ಮಗನಿಗೆ ಕರೆಂಟ್ ಶಾಕ್ ಹೊಡೆದ್ಬಿಟ್ಟು ಇದಾಗ್ಬಿಟ್ಟಿತ್ತು. 2 ಸಲ ಅದೇ ರೀತಿ ಆಗಿತ್ತು. ಅದಕ್ಕೋಸ್ಕರ ನನಗೆ ಭಯ, ಗಣೇಶನ ಕೂರ್ಸೋಣ ಅಂತಂದರೆ ನಾನು ಬೇಡ ಬೇಡ ಗಣೇಶ ಅಂತಂದರೆ ಯಾಕೋ ನಂಗೆ ಭಯ ಅಂತೇಳ್ಬಿಟ್ಟು ಹೇಳ್ತಿರ್ತೀನಿ. ಇಲ್ಲ ಏನೂ ಆಗೋಲ್ಲ, ಈ ವರ್ಷ ಕೂರಿಸ್ಬಿಟ್ಟು ಸಂಜೆನೇ ವಿಸರ್ಜನೆ ಮಾಡೋಣ ಅಂತೇಳಿ ಹೇಳ್ತಾಯಿದ್ರು. ಸೊ ಈ ಥರ ಆಯ್ತಲ್ವ, ಹಾಗಾಗಿ ಮೂರು ಹಬ್ಬನೂ ಈ ಸಲ ಮಿಸ್ ಆಯಿತು. ಇಲ್ಲ ಅಂದಿದ್ದಿದ್ರೆ ಗಣೇಶನ ಕೂರಿಸ್ಬೇಕನ್ನೋದು ತುಂಬ ಆಸೆ ಇತ್ತು ನಮ್ಮ ಯಜಮಾನ್ರಿಗೆ. ಸರಿ, ನಾನು ನೀವು ಆಸೆ ಪಟ್ಟರೆ ಮಾಡೋಣ ಬಿಡಿ ಅಂತೇಳಿ ನಾನು ಕೂಡ ಹೇಳಿದೆ. ಸೊ ಈ ಥರ ಆಗಿದ್ದರಿಂದ ಗಣೇಶ ಹಬ್ಬನ ಈ ಸಲ ಮಾಡೋಕ್ಕಾಗಲಿಲ್ಲ. ಕೆಲವರು ಗಣೇಶನ ಮಾಡಿದ್ರೆ ಶೇರ್ ಮಾಡಿ ಹಬ್ಬ ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿದ್ರಿ. ಈಗ ಗುರುವಾರ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಇಟ್ಬಿಟ್ಟು ಆಮೇಲೆ ಇಲ್ಲಿ ಹೂವನ್ನ ಎಲ್ಲ ಕಿತ್ಕೊತಾ ಇದ್ದೀನಿ. ಮುಸ್ಸಂಜೆ ಆಗ್ತಾ ಬಂದರೆ ಹೂ ಕೀಳೋಕ್ಕಾಗಲ್ವಲ್ಲ, ಹಾಗೆ ವೀಳ್ಯದೆಲೆ ಕೂಡ ಕಟ್ ಮಾಡೋಕ್ಕಾಗಲ್ಲ ಅಂತೇಳಿ 3 ಗಂಟೆಗೆ ಬಂದು ನಾನು ಇವಾಗ ದೇವ್ರದ್ದೆಲ್ಲ ತೆಗೆದು ಆ ಹೂವನ್ನೆಲ್ಲ ಕಿತ್ಕೊಂಡು ಹೋಗೋಣ ಅಂತೇಳಿ ಟೆರೆಸ್ಗೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ಹೂವನ್ನ ಕಿತ್ತಿದ್ದೆ, ಒಂದು ಮಾರ ಆಗಿತ್ತು. ಈಗ ಸ್ವಲ್ಪನೇ ಬಂದಿರೋದು, ಒಂದು ಅರ್ಧ ಮಾರಷ್ಟು ಆಯಿತು. ಅದನ್ನೆಲ್ಲ ಕಟ್ಟಿಟ್ಟು ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ. ದೇವ್ರ ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ಟೀ ಕುಡಿದು ಅದಾದಮೇಲೆ ಇವಾಗ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮ ಇದು ಕ್ಲೀನ್ ಮಾಡಿದರು ಬೆಳ್ಳಿ ಸಾಮಾನು ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ. ಈ ಸಲ ನನ್ನ ಹತ್ರ ಟೂತ್ ಪೌಡರ್ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಇತ್ತು, ಅದನ್ನು ಮತ್ತು ಪೇಸ್ಟನ್ನು ಹಾಕ್ಬಿಟ್ಟು ಉಜ್ಜಿ ತೊಳಿತಾ ಇದ್ದೀನಿ. ಆಮೇಲೆ ಹಬ್ಬದಲ್ಲಿ ತೊಳೆದಿದ್ವಲ್ಲ, ಅಷ್ಟೊಂದೇನು ಗಲೀಜಾಗಿರಲಿಲ್ಲ. ಆಲ್ಮೋಸ್ಟು ಹತ್ತತ್ರ ಒಂದು 20 ಡೇಸ್ ಏನೋ ಆಗಿತ್ತು ನಾನು ತೊಳೆದು, ಏನೂ ಗಲೀಜಾಗಿರಲಿಲ್ಲ. ಸರಿ, ಇನ್ನು ತೊಳೆದಿಟ್ಟು ನಾನು ಅವನ್ನ ಒಂದು ಬಟ್ಟೆ ತೊಗೊಂಡು ಒರೆಸಿ ಇಟ್ಟೆ. ರಾತ್ರಿಯೇ ಗಂಧ ಅರಿಶಿನ ಕುಂಕುಮ ಹಚ್ಚೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನಮ್ಮ ಯಜಮಾನ್ರು ಕ್ಲೋಸ್ ಫ್ರೆಂಡು ಅವ್ರಿಗೆ ಸೇಮ್ ಮೊನ್ನೆ ಅಪರ್ಣಾ ಮೇಡಮ್ ತೀರ್ಕೊಂಡ್ರಲ್ವ ಕ್ಯಾನ್ಸರಿಂದ, ಅದೇ ಥರ ಕೇಸ್ ಇವ್ರದ್ದು ಅಂತ ಹೇಳಿದ್ನಲ್ಲ, ಅವರು ಹೋಗ್ಬಿಟ್ರು. ಅದಕ್ಕೋಸ್ಕರ ತುಂಬಾ ಬೇಜಾರಾಗ್ತಾಯಿತ್ತು ನನಗೆ. ತುಂಬ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅಲ್ವಾ, ಹಾಗಾಗಿ ಸಖತ್ ಬೇಜಾರಾಗ್ತಾಯಿತ್ತು. 3 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಬಟ್ ಬೇಜಾರಾಗ್ತಿತ್ತು. ಏನು ಲೈಫು ಏನು ಎಷ್ಟು ಬೇಗ ಅಂದರೆ ಒಂದು 55, 56, 57 ಇಯರ್ಸ್ ಏನೋ ಅವ್ರಿಗೆ ಅಷ್ಟೇ ಏಜು. ದುಡ್ಡಿಗಂತೂ ಏನು ಕೊರತೆನೇ ಇಲ್ಲ, ಸಾಕಷ್ಟು ದುಡ್ಡಿತ್ತು, ದುಡ್ಡೂ ಇತ್ತು, ಆಸ್ತಿನೂ ಇತ್ತು, ಆದರೆ ಆರೋಗ್ಯ ಇರಲಿಲ್ಲ. ಹಾಗಾಗಿ ಬೇಜಾರಾಗ್ತಾಯಿತ್ತು. ಅದಕ್ಕೆ ಎದ್ದೊಳಕ್ಕಾಗಲಿಲ್ಲ. ಅದಕ್ಕೆ 4 ಗಂಟೆಗೆ ಎದ್ಬಿಟ್ಟು ಈಗ ದೇವ್ರದ್ದು ಗೋವಿಂದ ಇದರಲ್ಲಿ ತಿರುಪತಿ ಲೈವ್, ತಿರುಪತಿಯಿಂದ ಲೈವ್ ಗೋವಿಂದನಿಗೆ ಪೂಜೆ ಎಲ್ಲ ಮಾಡೋದು ಬರ್ತಾಯಿತ್ತು. ಅದನ್ನ ಟಿವಿನಲ್ಲಿ ಹಾಕ್ಕೊಂಡು ನಾನು ಮನೆಯೆಲ್ಲ ಇವಾಗ ಕಸ ಗುಡಿಸ್ಬಿಟ್ಟು ಬೆಳಗಿನ ಜಾವ 4 ಗಂಟೆಯಲ್ಲಿ ಶುಕ್ರವಾರ ಎಲ್ಲ ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಮೊದಲಿಗೆ ಅಡುಗೆ ಮನೆ ಎಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ಸೊ ಅಡುಗೆ ಮನೆ ಒರೆಸ್ಕೊಂಡು ಆಮೇಲೆ ಮೇಲ್ಗಡೆದೆಲ್ಲ ನಾನು ಹಿಂದಿನ ದಿನ ಗುರುವಾರನೇ ಒರೆಸ್ಕೊಂಬಿಟ್ಟಿದ್ದೆ. ಹಾಗಾಗಿ ನಾನು ಶುಕ್ರವಾರ ಏನು ಇದನ್ನ ಕೆಳಗಡೆದೇನು ಒರ್ಸೋಕ್ಕೆ ಹೋಗಿಲ್ಲ. ಸೊ ಈಗ ಇಲ್ಲಿ ಹಾಲು ಮತ್ತು ಕಿಚನ್ ಮತ್ತು ಬೆಡ್ರೂಮ್ನ ಹಾಗೆ ಸ್ಟೆಪ್ಸ್ನ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಹೊಸ್ಲು ಮುಂದೆ ಕೂಡ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಕೆಳಗಡೆ ಹೋಗಿ ಗೇಟ್ಗೆ ನೀರೆಲ್ಲ ಕಸ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಅಲ್ಲಿಗೆ ನನಗೆ ಕಂಪ್ಲೀಟ್ ಅಂತ ಅನಿಸುತ್ತೆ. ಇಷ್ಟೇ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ನನಗೆ ಕಂಪ್ಲೀಟ್ ಅಂತ ಅನಿಸಲ್ಲ. ಕತ್ತಲಿದ್ದರೂ ಕೂಡ ಹೋಗಿ ಟಾರ್ಚ್ ಹಾಕ್ಕೊಂಡು ಮೊಬೈಲಲ್ಲಿ ಕ್ಲೀನ್ ಮಾಡಿ ಬರ್ತೀನಿ ಕೆಳಗಡೆ. ಸೊ ಈ ನಮ್ಮನೆ ಹತ್ರ ಸ್ಟ್ರೀಟ್ ಲೈಟ್ ಹೋಗಿ ಸುಮಾರು ಒಂದು 10-11 ತಿಂಗಳಾಯಿತು. ನಾವು ಕೂಡ ಕಂಪ್ಲೇಂಟ್ ಮಾಡ್ತಾನೇ ಇದ್ದೀವಿ, ಬಂದು ರೆಡಿ ಮಾಡಿ ಮಾಡಿಸಿ ಮಾಡಿ ಅಂತ ಅಂದ್ಬಿಟ್ಟು ಮಾಡ್ತಾನೇ ಇಲ್ಲ. ಮತ್ತು ಮೊನ್ನೆ ಒಂದು ಎಲೆಕ್ಷನ್ ಆಯ್ತಲ್ವ, ಆವಾಗ ಸುಮಾರು ಪಕ್ಷದವರು ಬಂದು ಓಟ್ ಕೇಳೋದಕ್ಕೆ ಅಂತ ಬಂದಿದ್ದರು. ಅವ್ರಿಗೂ ಕೂಡ ಹೇಳ್ದೆ ನಾನು, ಈ ಥರ ನಮ್ಮ ರೋಡಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ, ಆಮೇಲೆ BBMPದವ್ರು ಬಂದು ಕಸ ಗುಡಿಸಲ್ಲ ಅಂತೇಳಿ ಹೇಳ್ತಾಯಿದ್ದೆ. ಸೊ ಯಾರೂ ಕಿವಿಗೆ ಹಾಕ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಾನು ಈ ಸಲ ಮೊನ್ನೆ ಎಲೆಕ್ಷನ್ಗೆ ಹೋಗಿ ಓಟ್ ಹಾಕಲೇ ಇಲ್ಲ. ಯಾವುದು ನಮಗೆ ನಮ್ಮ ರೋಡು ನಮ್ಮ ಏರಿಯಾದಲ್ಲಿ ನಮಗೇನು ಅನುಕೂಲ ಇಲ್ಲ ಅಂದಮೇಲೆ ಇನ್ನೇನಕ್ಕೆ ಹಾಕಿ ಗೆಲ್ಲಿಸ್ಬೇಕು ಇವರನ್ನು ಅಂತ ಅಂದ್ಬಿಟ್ಟು ಓಟ್ ಹಾಕೋದಕ್ಕೆ ಹೋಗಲಿಲ್ಲ ನಾನು, ಬೇಜಾರಾಗಿಬಿಟ್ಟು. ಇನ್ನು ಇವಾಗ ಕೆಳಗಡೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಸ್ಟ್ರೀಟ್ ಲೈಟ್ ಇಲ್ಲದೇ ಇರೋದ್ರಿಂದ ನಾನು ಇತ್ತೀಚೆಗೆ ಗೇಟ್ ಹತ್ರ ಬಂದು ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದು ಎಲ್ಲ ಲೇಟ್ ಆಗ್ತಾಯಿದೆ. ಅಂದರೆ ಒಂದು 6 ಗಂಟೆಗೆ ಎದ್ದರೆ ಫ್ರೆಶ್ನಪ್ ಆಗಿಬಿಟ್ಟು ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿ ಕೆಳಗಡೆ ಬಂದು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕೋಗ್ತೀನಿ. ಮೊದಲೆಲ್ಲ ಲಾಸ್ಟ್ ಇಯರೆಲ್ಲ ನಾನು ಒಂದು 5:30 5:45 ಅಷ್ಟೊತ್ತಿಗೆ ಎಲ್ಲ ಕಸ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕ್ಬಿಡ್ತಾಯಿದ್ದೆ. ಸೊ ಈ ಥರ ಬೆಳಗ್ಗೆ ಒಂದು 5, 5:30 ಒಳಗಡೆನೇ ಮನೆ ಮುಂದೆ ರಂಗೋಲಿ ಹಾಕೋದು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಮ್ಮ ಮನೆ ಹತ್ರ ಅಲ್ಲಿ ರೆಂಟಿಗಿದ್ವಲ್ಲ, ಒಬ್ಬರು ಆಂಟಿ ಅಂದರೆ ಮನೆಗೆ ಎಲ್ಪ್ಗಂತ ಇಟ್ಕೊಂಡಿರ್ತಾರಲ್ಲ, ಅವರು ನಾವಿದ್ದಿದ್ದ ಬಿಲ್ಡಿಂಗಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ರು ಆ ಆಂಟಿ. ಎದುರುಗಡೆ ಮನೆಯವ್ರಿಗೂ ಎದುರುಗಡೆ ಮನೆಯಲ್ಲೂ ಮಾಡ್ತಾಯಿದ್ರು. 5 ಗಂಟೆಗೆ ಬಂದುಬಿಟ್ಟು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕ್ತಿರ್ತಾರೆ. ಕೆಲವು ಏರಿಯಾದಲ್ಲೆಲ್ಲ ನೋಡಿದ್ದೀನಿ ನಾನು, ಬೆಳಗಿನ ಜಾವ ಒಂದು 5 ಗಂಟೆ 5:30ಗೆ ಎಲ್ಲ ಕಸ ಗುಡಿಸಿ ನೀರು ಹಾಕ್ತಾಯಿರ್ತಾರೆ. ಅದು ತುಂಬಾ ಒಳ್ಳೇದು ಮನೆಗೆ ಅಂತೇಳ್ಬಿಟ್ಟು ಹೇಳ್ತಾರೆ. ಸೊ ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೆ ಲಾಸ್ಟ್ ಇಯರು. 5:30ಗೆ ಎದ್ಬಿಟ್ಟು 5, 5:45 ಅಷ್ಟೊತ್ತಿಗೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಬರ್ತಾಯಿದ್ದೆ. ಆವಾಗ ಸ್ಟ್ರೀಟ್ ಲೈಟ್ ಇತ್ತು. ಆಮೇಲೆ ಯಾಕೆ ಹೆದ್ರ್ಕೊತೀನಿ ಅಂತಂದರೆ, ಇಲ್ಲಿ ನಮ್ಮ ಮನೆ ಹತ್ರ ತುಂಬ ವರ್ಷದ ಹಳೇದಂತೆ, ತುಂಬ ಹಳೇ ಹಾವೇನೋ ಇದೆ ಅಂತೆ. ಸೊ ಆ ಹಾವುಗೋಸ್ಕರ <laughs> ಹೆದ್ರ್ಕೊತೀನಿ ಅಷ್ಟೇ. ಇನ್ನೊಂದು, ಇವಾಗಂತೂ ಗೋಲ್ಡೆಲ್ಲ ಎಕ್ಸ್ಪೆನ್ಸಿವ್ ಅಲ್ವಾ, ಸುಮ್ಮನೆ ಯಾಕೆ ಬೇಕು ಸರ ಗಿರ ಹಾಕ್ಕೊಂಡು ಹೊರ್ಗಡೆ ಹೋಗಿ ಕ್ಲೀನ್ ಮಾಡೋದು ಅದೆಲ್ಲ ಏನಕ್ಕೆ ಅಂತಂದ್ಬಿಟ್ಟು ಕತ್ತಲಲ್ಲಿ ಬೇಡ ಅಂತ ಅಂದ್ಕೊಂಡು ಹೆದ್ರ್ಕೊತೀನಿ ಅಷ್ಟೇ. ಇನ್ನೇನು ಯಾವುದಕ್ಕೆ ಹೆದ್ರ್ಕೊಳ್ಳಲ್ಲ. ಸೊ ಅದೇ ಸರ ಎಲ್ಲ ತೆಗ್ದಿಡಬಾರ್ದು ಯಾವಾಗಂದರೆ ಆವಾಗಲೇ ಅಂತ ಹೇಳ್ತಿರ್ತಾರಲ್ವ, ಮಾಂಗಲ್ಯ ಚೈನು, ಹಾಗಾಗಿ ನಾನು ತೆಗಿಯೋಕ್ಕೆ ಹೋಗಲ್ಲ, ಹಂಗೆ ಹಾಕ್ಕೊಂಡಿರ್ತೀನಲ್ವ, ಸುಮ್ಮನೆ ಕತ್ತಲಲ್ಲಿ ಯಾಕೆ ಬೇಕು. ಮತ್ತು ಬೆಳಗಿನ ಜಾವ ಒಂದು 4 ಗಂಟೆಯಿಂದನೇ ಓಡಾಡೋಕ್ಕೆ ಶುರು ಮಾಡ್ತಿರ್ತಾರೆ ಗಂಡು ಮಕ್ಕಳು, ಆಟೋ, ಟೂ ವೀಲರು ಈ ಥರ ಎಲ್ಲ. ಅದಕ್ಕೋಸ್ಕರ ಹೆದ್ರ್ಕೊತೀನಿ. ಇನ್ನು ಎಲ್ಲ ಗೇಟ್ಗೂ ಕೂಡ ರಂಗೋಲಿ ಎಲ್ಲ ಚಿಕ್ಕದಾಗಿ ಒಂದು ಹಾಕಿ ಬಂದೆ, ಕತ್ತಲೆ ಇತ್ತಲ್ವ, ಅದಕ್ಕೋಸ್ಕರ ಹಾಕಿ ಬಂದು ನಾನು ಇವಾಗ ಸ್ನಾನ ಮಾಡಿ ಗೌರಿ ಹಬ್ಬ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮನ್ಸು ಚೆನ್ನಾಗಿರ್ಲಿಲ್ವಲ್ಲ, ಯಜಮಾನ್ರವರ ಫ್ರೆಂಡ್ ತೀರ್ಕೊಂಡಿದ್ದಿದ್ದರಿಂದ ತುಂಬ ಬೇಜಾರಾಗ್ತಾಯಿತ್ತು. ಯಾವಾಗಲೂ ಇವ್ರ ಬರ್ತಡೇ ಇತ್ತು ಅಂತಂದರೆ ಫಸ್ಟ್ ವಿಶಸ್ ಅವ್ರದ್ದೇ ಇರ್ತಿತ್ತು. ತುಂಬಾ ಕ್ಲೋಸು, ತುಂಬ ಒಡನಾಟ ಇತ್ತಲ್ವ, ಹಾಗಾಗಿ ಕೆಲವೊಂದು ನೆನಪುಗಳು ಇರುತ್ತಲ್ವ, ಅದರಿಂದ ಬೇಜಾರಾಗ್ತಾಯಿತ್ತು. ಸೊ ಅವ್ರ ಮಕ್ಕಳು ಕೂಡ ಇನ್ನೂ ಪಾಪ ಯಾರಿಗೂ ಮದುವೆ ಮಾಡಿಲ್ಲ, ಇನ್ನೂ ಎಜುಕೇಷನ್ ಮಾಡ್ತಿದ್ದಾರೆ, ಮಗಳೇನೋ MBBS ಮಾಡ್ತಾಯಿದ್ದಾರೆ ಅಂತ ಏನೋ ಹೇಳ್ತಾಯಿದ್ರು ಇವರು. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ಸೀರೆ ಏನೂ ಉಟ್ಕೊಳ್ಳೋಕೆ ಹೋಗಲಿಲ್ಲ. ಮುಸ್ಸಂಜೆ ಬೇಕಾದ್ರೆ ಇದು ಮೈಗೆ ಸ್ನಾನ ಮಾಡಿಕೊಂಡು ಉಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನಮ್ಮ ಮನೇಲೂ ಒಬ್ರಿಗೆ ಹುಷಾರಿರಲಿಲ್ಲ ನಮ್ಮ ಫ್ಯಾಮಿಲಿಯಲ್ಲಿ, ಅವರು ಕೂಡ ಹಾಸ್ಪಿಟಲೈಸ್ ಆಗಿದ್ದರು. ಹಾಗಾಗಿ ಬಿಡು ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಅಮ್ಮ ಮಗ ಊರಿಗೆ ಹೋಗಿದ್ನಲ್ವ ನಮ್ಮ ಅಮ್ಮನ ಹತ್ರ, ಸೊ ಅವ್ನು ಕರ್ಕೊಂಡು ಬರ್ತಾಯಿದ್ರು ಸಂಜೆ, ಶುಕ್ರವಾರ ಸಂಜೆ. ಸರಿ ಇನ್ನೇನು ಅವರು ಬಂದ್ರಲ್ವ, ಸರಿ ಇನ್ನೇನು ಉಟ್ಕೊಂಡು ಪೂಜೆ ಮಾಡೋದಂತೇಳಿ ಸುಮ್ಮನಾದೆ ನಾನು ಕೂಡ. ಈಗ ನಾನು ದೇವ್ರ ಸಾಮಾನಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ಈಗ ಕಳಸ ಸ್ಥಾಪನೆ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಇಲ್ಲಿ ನೋಡ್ತಾ ಇರ್ಬೋದು, ಹಬ್ಬ ಅಂತಂದರೆ ಹೂವನ್ನೆಲ್ಲ ಹೊರಗಡೆ ತಂದು ಪೂಜೆ ಮಾಡ್ತೀವಿ ಸಾಮಾನ್ಯವಾಗಿ. ನಾವು ನಮ್ಮ ಟೆರೆಸ್ ಮೇಲೆ ಅಷ್ಟು ಗಿಡಗಳಲ್ಲಿ ಸಾಕಷ್ಟು ಪೂಜೆಗೆ ಆಗಷ್ಟು ಪೂಜೆಗೆ ಏನು ತುಂಬ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಅಷ್ಟೊಂದು ಹೂವು ಬಿಟ್ಟಿದೆ, ನೋಡ್ತಾ ಇರ್ಬೋದು. ಎಲ್ಲ ಕಡೆಯೂ ನಮ್ಮದೇ ರೋಸಾ ಹೂವು, ಹಾಗೆ ಕಣಗಲೆ ಹೂವು ಮತ್ತು ಸೇವಂತಿಗೆ ಹೂವು ಕೃಷ್ಣನ ಜನ್ಮಾಷ್ಟಮಿಗೆ ಅಂತ ನಾನು ತೊಗೊಂಡು ಇಟ್ಕೊಂಡಿದ್ದೆ. ಆ ಟೈಮ್ಗೆ ನಮ್ಮ ಅಜ್ಜಿ ಅವ್ರು ತೀರ್ಕೊಂಡ್ರು, ಹಾಗಾಗಿ ಅದು ಸ್ವಲ್ಪ ಉಳಿದಿತ್ತು. ಅದನ್ನು ಸ್ವಲ್ಪ ಸೇವಂತಿಗೆ ಹೂವನ್ನೆಲ್ಲ ಇಟ್ಟು, ಹಾಗೆ ನಮ್ಮ ಟೆರೆಸ್ ಮೇಲೆ ಬೆಳೆದಿರೋಂಥವು ಪಾರಿಜಾತ, ರೋಸಾ, ಮಲ್ಲಿಗೆ, ಕಣಗಲೆ ಇವೆಲ್ಲನೂ ಹೂವುಗಳು, ದಾಸವಾಳ, ಕಲರ್ ಕಲರ್ ದಾಸವಾಳ ಇವನ್ನೆಲ್ಲ ಇಟ್ಟು ಈಗ ಫಸ್ಟು ಗಣಪನಿಗೆ ಪೂಜೆ ಮಾಡಿ ಈಗ ಬಂದು ಕೃಷ್ಣ, ನಮ್ಮ ಮನೆ ಹತ್ರನೇ ಕೃಷ್ಣ ಇಸ್ಕಾನ್ ಟೆಂಪಲ್ ಇದೆಯಲ್ಲ, ಕೃಷ್ಣನಿಗೆ ಪೂಜೆ ಮಾಡಿ ಆಮೇಲೆ ತುಳಸಿ ಪೂಜೆ ಮಾಡಿ ನೆಕ್ಸ್ಟು ಇವಾಗ ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ಲಿಗೆ ಪೂಜೆ ಮಾಡ್ಕೊಂಬಂದು ಆಮೇಲೆ ಮನೆ ದೇವ್ರಿಗೆ ಪೂಜೆ ಮಾಡಿ ನೆಕ್ಸ್ಟು ನಮಗೆ ಇಷ್ಟ ದೇವರು ಇವ್ರನ್ನೆಲ್ಲ ಪೂಜೆ ಮಾಡೋಂಥದ್ದು. ಸೊ ಈ ರೀತಿಯಾಗಿ ನಾನು ಬೆಳಗಿನ ಜಾವ 4 ಗಂಟೆಯಿಂದ ಒಂದು 7:30 ಆಯಿತು ಎಲ್ಲ ಗೌರಿ ಅಷ್ಟೋತ್ತರ ಹಾಗೆ ಲಕ್ಷ್ಮಿ ಅಷ್ಟೋತ್ತರ. ಶುಕ್ರವಾರ ಗೌರಿ ಹಬ್ಬ ಆಗಿರೋದ್ರಿಂದ ಎಲ್ಲ ಅಷ್ಟೋತ್ತರ ಓದಿ ಮುಗಿಸೋಷ್ಟೊತ್ತಿಗೆ 7:30 ಆಯಿತು. ಸೊ ಆಮೇಲೆ ಹೋಗಿ ನಾನು ಟಿಫನ್ ಮಾಡಿದ್ದು. ಅಂದರೆ ಅವಾಗಿನ್ನೂ ಟಿಫನು ಏನೂ ಮಾಡಿಲ್ಲ, ದೋಸೆ ಮಾಡಬೇಕಾಗಿತ್ತು. ಮತ್ತು ದೋಸೆ ಮತ್ತು ಚಟ್ನಿ ಮಾಡಿದೆ ಅಷ್ಟೇ, ಇನ್ನೇನು ಮಾಡಲಿಲ್ಲ. ಸೊ ಈ ಥರ ನಾನು ಹೂವಿನ ಅಲಂಕಾರ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಸಿಂಪಲಾಗಿ ಈ ಥರ ನಮ್ಮನೇಲಿ ಗೌರಿ ಹಬ್ಬನ ಈ ಥರ ಮಾಡಿದ್ದೆ. ಹಾಗೆ ಗಣೇಶ ಹಬ್ಬ ಪೂಜೆ ಹೇಗೆ ಮಾಡಿದ್ದೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಒಂದು 4 ದಿನದಿಂದ ನಾನು 4-5 ದಿನ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ಮಕ್ಕಳಿಗೆ ಎಲ್ಲ ಹಾಲಿಡೇಸ್ ಇರೋದ್ರಿಂದ ಔಟ್ಸೈಡ್ ವೆಕೇಷನ್ಸ್ ಅಂತ ಹೇಳಿ ಹೋಗಿದ್ವಿ. ಮೊನ್ನೆ ಕಮ್ಯುನಿಟಿಯಲ್ಲಿ ಕೂಡ ಹಾಕಿದ್ನಲ್ವ. ಆ್ಯಕ್ಚುಲಿ ನಾವು ಹೋಗಿದ್ದ ಪ್ಲೇಸಿಗೆ ಅಲ್ಲಿ ಇಂಟರ್ನೆಟ್ಟು ಏನು ಅಂದರೆ ಅಲ್ಲಿ ಫೆಸಿಲಿಟಿನೇ ಇಲ್ಲ, ನೆಟ್ಟೇ ಸಿಗ್ತಾ ಇರಲಿಲ್ಲ. ಆಮೇಲೆ TV ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ. ಅಂಥ ಜಾಗಕ್ಕೆ ಇವರು ಟ್ರಿಪ್ನ ಕರ್ಕೊಂಡೋಗಿದ್ದೆ. ಯಾವಾಗಲೂ ನೋಡಿದ್ರು ಮೊಬೈಲಲ್ಲಿ ಟಿವಿಯಲ್ಲಿ ಇರ್ತೀರ ಬನ್ನಿ ಅಂತೇಳಿ ಅಲ್ಲಿಗೆ ಕರ್ಕೊಂಡೋಗಿದ್ರು. ಸೊ ಅದೇ ನನಗೆ ನೆಟ್ಟು ಸಿಗ್ತಾ ಇರಲಿಲ್ಲಲ್ಲ, ಹಂಗೆ ವಾಕಿಂಗ್ ಹೋಗಿದ್ವಿ ಬೆಳಗಿನ ಜಾವ ಎದ್ದು. ವಾಕಿಂಗ್ ಹೋದಾಗ ಗುಡ್ಡದ ಮೇಲೆ ಹೋಗಿದ್ವಿ ಟ್ರೆಕ್ಕಿಂಗ್ ಅಂತ ಅಂದ್ಬಿಟ್ಟು. ಅಲ್ಲಿ ನೋಡಿದಾಗ ಸಾಕಷ್ಟು ಕಮೆಂಟು, ವಿಡಿಯೋ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡಿ ಅಕ್ಕ ಅಂತೆಲ್ಲ ಕಮೆಂಟ್ಸ್ ಮಾಡಿದ್ರಿ. Thank you so much. ನನಗೂ ತುಂಬ ಖುಷಿ ಆಯಿತು ಇಷ್ಟೊಂದು ಪ್ರೀತಿ ಕೊಡ್ತೀರಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಅಮ್ಮನ ಹತ್ರ ಕೂಡ ಹೇಳ್ತಾ ಇದ್ದೆ, ನೋಡಮ್ಮ ಒಂದು 2-3 ದಿನ ವೀಡಿಯೋ ಹಾಕಿಲ್ಲ ಅಂದರೆ ಕಮೆಂಟ್ಸ್ ಬರ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ವಿಡಿಯೋ ಎಲ್ಲ ರೆಡಿ ಇತ್ತು, ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದು ಅಷ್ಟೇ ಇದ್ದಿದ್ದು. ಆದರೆ ಬೇಜಾರಿತ್ತಲ್ವ, ಸುಮ್ಮನೆ ಯಾಕೆ ಮತ್ತು ಇದು ಟ್ರಿಪ್ಪೆಲ್ಲ ಹೋಗೋದಕ್ಕೆ ಎಲ್ಲ ಬಟ್ಟೆ ಪ್ಯಾಕಿಂಗ್ ಮಾಡ್ಕೋಬೇಕು ಅಲ್ವಾ ಅಂತೇಳಿ ಸುಮ್ಮನೆ ಆದೆ. ಸೊ ಈ ಥರ ಆಯಿತು ಫ್ರೆಂಡ್ಸ್. ಇಲ್ಲ, ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ನಮ್ಮನೇಲಿ ಸಿಂಪಲಾಗಿ ಗೌರಿ ಹಬ್ಬ ಹಾಗೆ ಶುಕ್ರವಾರ ಲಕ್ಷ್ಮೀ ಪೂಜೆ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ, please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.